Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ 2024-25ನೇ ಸಾಲಿನ ಕ್ರೀಡಾ, ಸಾಂಸ್ಕೃತಿಕ, NSS, Red Cross, Rovers Rangers ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನ ಮಾದೇನಹಳ್ಳಿ ಗ್ರಾಮದ ಡಾಕ್ಟರ್ ದಯಾನಂದ್ ಸಾಗರ್ ಅವರು ಉದ್ಘಾಟಿಸಿದರು. ಇವರು UPSC ಪರೀಕ್ಷೆಯಲ್ಲಿ 615ನೇ ರ್ಯಾಂಕ್ ಪಡೆದು ಚನ್ನಗಿರಿ ತಾಲೂಕಿನ ವ್ಯಕ್ತಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದಂತಹ ಡಾಕ್ಟರ್ PG Amriteshwar, ಹಾಗೆಯೇ ಸಾಂಸ್ಕೃತಿಕ ಕಲಾ ವೇದಿಕೆಯ ಷಣ್ಮುಖಪ್ಪ, ಹಾಗೆಯೇ ದೈಹಿಕ ಶಿಕ್ಷಕ ಕಲ್ಲೇಶಪ್ಪ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಜ್ಯೋತಿ ಪ್ರಸಾದ್, ಶಿವರಾಜ್, ಲಿಯಾಕತ್ ಅಲಿ, ಹಾಗೆಯೇ ಬೈರೇಶ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಮೇಣದ ಬತ್ತಿ ಇದೆಯಲ್ಲ, ಒಂದು ಬತ್ತಿನಲ್ಲಿ ಬೆಳಕಿರುತ್ತೆ ಅಲ್ವಾ? ಅದು ಇನ್ನೊಂದು ಬತ್ತಿಗೆ ಹಚ್ಚಿದ್ರೆ ಇನ್ನೊಂದು ಏನಾಗುತ್ತೆ? ಹತ್ಕೊಳ್ಳೋದು. ಸೊ ಜ್ಞಾನ ಅನ್ನೋದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಿಯುವಂಥದ್ದು. ಈ ತರ 10 ಕ್ಯಾಂಡಲ್ಗಳಿಂದ ನಾವು 1000 ಮೇಣದ ಬತ್ತಿಗಳನ್ನ ಹತ್ತಿಸ್ಬೋದು. ಈ ಕಾರ್ಯಕ್ರಮಕ್ಕೆ ನಾನು ಬರೋ ಉದ್ದೇಶ ನನ್ನಿಂದ ಇಲ್ಲಿ ಒಂದು 10 ಕ್ಯಾಂಡಲ್ಗಳು ಹತ್ಕೊಳ್ಳಿ ಅನ್ನುವಂಥದ್ದಷ್ಟೇ. ಯಾಕಂತಂದ್ರೆ ನಾನು ವೈದ್ಯಕೀಯ ಸೇವೆಯಲ್ಲಿ ನಾನು ಆಕ್ಚುಲಿ ಬಿಸಿ ಇರ್ತೀನಿ. ನನಗೆ ಸುಮಾರು ಸಭೆ ಸಮಾರಂಭಗಳಿಗೆ ಸನ್ಮಾನಕ್ಕೆ ಕರೀತಾರೆ, ನಾನು ಎಲ್ಲೂ ಹೋಗಲ್ಲ, ನಾನು ಬಿಸಿ ಇದ್ದೀನಿ ಅಂತ ಹೇಳ್ತೀನಿ. ಆದ್ರೆ ವಿದ್ಯಾರ್ಥಿಗಳು ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಬಂದಿರೋದು. ಅಂದ್ರೆ ನಾರ್ತ್ ಇಂಡಿಯಾದವ್ರು ಅಷ್ಟೇ ಕ್ಲಿಯರ್ ಮಾಡೋದು ಅಂತ ಇತ್ತು. ಅದಾದ ನಂತರದಲ್ಲಿ ಲಾಸ್ಟ್ ಒಂದು 15-20 ವರ್ಷದಲ್ಲಿ ಇಲ್ಲ ಸೌತ್ ಇಂಡಿಯಾದವರು ಮಾಡ್ತಾರಂತೆ ಅಂತ ಆಯ್ತು. 10 ವರ್ಷದಲ್ಲಿ ಕರ್ನಾಟಕದಿಂದ ರ್ಯಾಂಕ್ ಬರ್ತಾ ಇದೆ. ಕಳೆದ 4-5 ವರ್ಷದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು 2-3 ರ್ಯಾಂಕ್ ಬಂದಿದೆ. ಚನ್ನಗಿರಿ ತಾಲೂಕಿನಲ್ಲಿ ಕೂಡ ಒಂದು ರ್ಯಾಂಕ್ನ ತೆಗಿಬೋದು, UPSC ಪರೀಕ್ಷೆನ ಕ್ಲಿಯರ್ ಮಾಡ್ಬೋದು ಅನ್ನೋದಕ್ಕೆ 2024 ಸಾಕ್ಷಿ. ಇದೇ ಚನ್ನಗಿರಿನಲ್ಲಿ ಈ ಗ್ರೌಂಡ್ ಇದೆ ಅಲ್ವಾ, ಸ್ಕೂಲ್ PU ground ಇದೆ ಅಲ್ವಾ, ಅದ್ರ ಆಪೋಸಿಟ್ ಪ್ರಿಯದರ್ಶಿನಿ ಅಂತ ಒಂದು ಶಾಲೆ ಇತ್ತು. ಈ ಚನ್ನಗಿರಿ ಮೂಲತಃ ಚನ್ನಗಿರಿ ಹಳಬ್ರಿಗೆ ನೆನಪಿರುತ್ತೆ. ಅದು ಶಾಲೆ ಅಲ್ಲ, ಅದು ಗೋಡೌನ್. ಅದು ಗೋಡೌನಲ್ಲಿ ಪಾಠ ಮಾಡ್ತಾ ಇದ್ರು ಮಣ್ಣಮ್ಮ ಶಾಲೆ ಪಕ್ಕದಲ್ಲಿ. ಆ ಶಾಲೆನಲ್ಲಿ ನಾನು 4ನೇ ತರಗತಿವರೆಗೆ ಓದೋನು. ಇದೇ ಚನ್ನಗಿರಿ ತಾಲೂಕಿನಲ್ಲಿ ಇದೇ ಮಾದನಹಳ್ಳಿ ಗ್ರಾಮದಲ್ಲಿ ನನ್ನ ಮನೆ ಇದೆ. ನಮ್ಮ ತಂದೆ ತಾಯಿ ಇವತ್ತಿಗೂ, ನಮ್ಮ ತಂದೆ ಇದೇ ಚನ್ನಗಿರಿನಲ್ಲಿ BCM hostel warden ಆಗಿ ಅವರ ಸುಮಾರು ಸೇವೆಯನ್ನು ಇಲ್ಲಿ ಅವರು ಮುಗಿಸಿ ಈಗ ರೈತಾಪಿ ಜೀವನ ನಡೆಸ್ತಾ ಇದ್ದಾರೆ.
ಇವತ್ತು ನೀವು ಸಾಕಷ್ಟು ನೋಡ್ಬೋದು, ಜೀವನದಲ್ಲಿ ಯಶಸ್ಸು ಆಗ್ಬೇಕಂದ್ರೆ ಇದೊಂದೇ ಮಾರ್ಗನ ಅಂತ ಪ್ರಶ್ನೆ ಬರುತ್ತೆ ಅಲ್ವಾ? ಇಲ್ಲ, ರಾಜಕೀಯ ಇದೆ, ಸಿನಿಮಾ ಇದೆ, ಕ್ರಿಕೆಟ್ ಇದೆ, ಎಲ್ಲಿಲ್ಲ ಅಂದ್ರೂ IPL ದುಡ್ಡು ಮಾಡ್ಬೋದಲ್ವಾ? ಆದ್ರೆ ಒಂದು ರಾಜಕೀಯ ನೀನು ವ್ಯಕ್ತಿ ಆಗ್ಬೇಕು ಅಂದ್ರೆ ಅದು ತಪ್ಪು ಅಂತ ಅಲ್ಲ, ಆದ್ರೆ ನೀನು ಅದಕ್ಕೆ ಎಷ್ಟು ಜನರನ್ನ ಮನ ಒಲಿಸ್ಬೇಕು, ನೀನು ಅದಕ್ಕೆ ನಿನ್ನ ನೈತಿಕತೆಯನ್ನು ಎಷ್ಟು ಬಿಡಬೇಕು, ಅದಕ್ಕೆ ನೀನು ಚುನಾವಣಾ ರಾಜಕೀಯ ಎಷ್ಟು ಮಾಡ್ಬೇಕು. 5 ವರ್ಷ ಬರುತ್ತೆ ಅಧಿಕಾರ, ಮತ್ತೆ 6ನೇ ವರ್ಷ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಸಿನಿಮಾ ರಂಗ, ನೆಪೋಟಿಸಮ್ಮು, ಸ್ಟಾರ್ ಕಿಡ್ಸ್ಗಳಿಗೆ ಅವಕಾಶ, ಇಲ್ಲಿಂದ ಹೋಗಿ ಅಲ್ಲೆಲ್ಲ ಯಶಸ್ವಿ ಆಗ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಇನ್ನೊಂದು ಕ್ರಿಕೆಟ್ ಮಾಡ್ಬೋದು ನೀವು, ಆದ್ರೆ ಇವತ್ತಿಗೆ ಈ ವಯಸ್ಸಿಗೆ ಆಲ್ರೆಡಿ ನಿಮ್ಗೆ 20, 24 ವಯಸ್ಸಿರ್ಬೋದು, ಇಲ್ಲಿವರೆಗೂ ನೀವು ರಣಜಿನೇ ಹೋಗಿಲ್ಲ ಅಂದ್ರೆ ಅಲ್ಲೂ ಸಕ್ಸಸ್ ಆಗುತ್ತೆ ಡೌಟು. ನೀವು ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬ ಕುರಿ ಕಾಯ್ತಾ ಇದ್ದಂತ ಹುಡುಗ IPS ಆಗ್ತಾ ಇದ್ದ. ಅಂಡ್ ನಾನು ಅವನನ್ನ, he will be my batchmate actually. ಈ ವರ್ಷ 2024ರಲ್ಲಿ ನಾನು ಲವಾಸ್ನ ಅಂತ ಮುಸೂರಿನಲ್ಲಿ ಒಂದು ಸಂಸ್ಥೆ ಇದೆ, ಸೊ ಯಾರಿಗೊತ್ತು ಆ ವ್ಯಕ್ತಿ ನಾನು.
ಸಾಧನೆ ಎನ್ನುವಂಥದ್ದು ಸಾಧಕನ ಸೊತ್ತು, ಸೋಮಾರಿ ಸೊತ್ತಲ್ಲ. ಅವ್ರು ಹೇಳ್ತಾ ಒಂದು ಮಾತನ್ನು ಹೇಳಿದ್ರು, ಸ್ವಾಮಿ ವಿವೇಕಾನಂದ ಅಷ್ಟೆಲ್ಲ ಸಾಧನೆ ಮಾಡಿದ್ರು, ನಾನು ತಂದಿದ್ದು ಸಿಂಧುವಿನಿಂದ ಬಿಂದು ಮಾತ್ರ ಅಂತ ಅವರು ಹೇಳಿದ್ರು. ಈ 615ನೇ ಈ ರ್ಯಾಂಕ್ ಏನಿದೆ ನನ್ನ ಮಹತ್ವಾಕಾಂಕ್ಷೆಯ ಕನಸಲ್ಲ, ಇನ್ನೂ ಸಾಧಿಸಬೇಕು ಅಂತ. ನಿಮ್ಮ ಹೃದಯದಲ್ಲಿ ಕಿಚ್ಚನ್ನ ಹಚ್ಚಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಈ ಸಂದರ್ಭಕ್ಕೆ ಏಕಲವ್ಯ ಮಣ್ಣಿನ ಮೂರ್ತಿಯನ್ನ, ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ಇಟ್ಕೊಂಡು ಸಾಧನೆಯನ್ನ ಮಾಡೋದು ನಿಮಗೆಲ್ಲ ಗೊತ್ತಿದೆ. ಶಬ್ದವೇದಿ ವಿದ್ಯೆ, ಎಲ್ಲ ಸೌಕರ್ಯ ಸವಲತ್ತಿದ್ದು ಅರ್ಜುನನಿಗೆ ಸಾಧ್ಯವಾಗದ್ದು ಬರೀ ಮಣ್ಣಿನ ಪ್ರತಿಮೆಯ ಒಂದು ದೃಷ್ಟಿಯಿಂದ, ಆ ಒಂದು ಆತ್ಮವಿಶ್ವಾಸದಿಂದ, ಬದ್ಧತೆಯಿಂದ ಏಕಲವ್ಯ ಸಾಧಿಸಿರೋದಕ್ಕೆ ನಮಗೆ ಜ್ವಲಾಂತ ನಿದರ್ಶನ. ಆದರೆ ನಾವು ಕೆಲವು ಸೆಲೆಬ್ರಿಟಿಗಳನ್ನ, ಫಿಲ್ಮ್ ಸ್ಟಾರ್ಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸಿದೀವಿ. ಹೊಸ ಸ್ಟೆಪ್ ಅನ್ನ ಈ ಸಲ ಒಂದು ತಗೊಳ್ಬೇಕು, ಒಂದು ಆವಿಷ್ಕಾರ, ಒಂದು ವಿನೂತನವಾದಂತಹ ಒಂದು ಆವಿಷ್ಕಾರ. ಒಬ್ಬರನ್ನ ರೋಲ್ ಮಾಡೆಲ್ ಆಗಿ ನಮ್ಮ ಕ್ಷೇತ್ರದವ್ರನ್ನೇ ಕರೆಸ್ಬೇಕು ಅಂತ ತೀರ್ಮಾನ ಮಾಡಿ ಕರೆಸಿ ಅವರಿಂದ ನಿಮಗೆ ಒಳ್ಳೆಯ ಸ್ಫೂರ್ತಿದಾಯಕ, ಚೈತನ್ಯಯುಕ್ತ, ನಿಮ್ಮ ಆತ್ಮವಿಶ್ವಾಸವನ್ನ ವೃದ್ಧಿಸುವಂತ, ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ ಅನ್ನುವಂಥ ಸಾರ್ಥಕ ಕ್ಷಣ ನಮ್ಮೆಲ್ಲರಿಗೂ ಕೂಡ ಇದೆ ಸರ್. ಅದಕ್ಕಾಗಿ ನಾನು ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇನೆ. ಹೀಗೇನೆ ಹಣಕಾಸು ಅನ್ನುವಂಥದ್ದು ಬಹಳ ಮುಖ್ಯ ಆಗಲ್ಲ, ಕೆಲವೊಮ್ಮೆ ನಮ್ಮ ಇಚ್ಛಾಶಕ್ತಿ ಭಾರಿ ಮುಖ್ಯ ಸಾಧನೆಗೆ. ಹಾಗೆಯೇ ಪ್ರೋತ್ಸಾಹ ಅನ್ನುವಂಥದ್ದು ಬಹಳ ಮುಖ್ಯ. ಜೊತೆಗೆ ಬೆನ್ನೆಲುಬಾಗಿ ಇರಬೇಕು. ಅವ್ರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನೀವು ಬರುವಾಗ ಎಲ್ಲ ಬರಡುಗಲ್ಗಳು.